ಬಾಬಾ ಸಾಹೇಬ್ರು ಒಂದು ಕಡೆ ಹೇಳ್ತಾರೆ, ಮನುಷ್ಯ ದೇವರ ಕಣ್ಣಲ್ಲಿ ಮನುಷ್ಯರೆಲ್ಲರೂ ಸಮಾನರು ನನಗೆ ಬೇಕಾಗಿಲ್ಲ, ಮನುಷ್ಯರ ಕಣ್ಣಲ್ಲಿ ಎಲ್ಲರೂ ಸಮಾನರು ಅನ್ನೋದು ಬೇಕು ಅಂತ ಹೇಳ್ತಾರೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾಗಿ ಬದುಕಬೇಕು ಅಂತ ಸಂವಿಧಾನದ ಆಶಯ ಅದನ್ನೇ. ನಾವೆಲ್ಲರೂ we the people of India ಅಂತ ಹೇಳುವಾಗ ನಾವೆಲ್ಲರೂ ಕೂಡಿ ಬಾಳಬೇಕು, ಕೂಡಿ ಬದುಕಬೇಕು, ಈ ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯಿಂದ ಬಿಟ್ಟು ಹೊರಗೆ ಬರಬೇಕು ಅನ್ನೋದೇ ಸಂವಿಧಾನ ಹೇಳ್ತಾರೆ.
ಸರ್, ಈ ಸಾಹಿತ್ಯ ಜರ್ನಿ ನಿಮ್ಮದು ಯಾವಾಗ ಸ್ಟಾರ್ಟ್ ಆಯಿತು?
ನಾನು ವಿದ್ಯಾರ್ಥಿ ದಶೆ, ನಮ್ಮ ಮೂಲತಃ ಹಳ್ಳಿಯಿಂದ ಬಂದವನು, ಒಂದು ಕೃಷಿ ಕುಟುಂಬ, ಬಡ ದಲಿತ ಕುಟುಂಬ, ಒಂದಷ್ಟು ಜಮೀನಿತ್ತು. ಆಮೇಲೆ ನನ್ನ ಕುಟುಂಬದಲ್ಲಿ ನಮ್ಮ ತಾತ, ಚಿಕ್ಕಪ್ಪಂದಿರು, ನಮ್ಮ ಚಿಕ್ಕಪ್ಪಂದಿರು ಒಂದು ಹಂತಿ ಮೇಳ ಕಟ್ಕೊಂಡು ಕೃಷಿ ರಾಶಿ ಗೀಸಿ ಮಾಡೋ ಸಂದರ್ಭದಲ್ಲಿ ಹಾಡುಗಳನ್ನ ಹಾಡ್ತಿದ್ರು, ಕಲಾ ಪ್ರದರ್ಶನ ಮಾಡ್ತಾಯಿದ್ರು. ಪ್ರಸಿದ್ಧ ತಂಡ ಇತ್ತು ಅದು. ಹಾಗಾಗಿ ಓದುವ ಹಂತದಲ್ಲಿನೇ ಒಂದು ಸ್ವಲ್ಪ ಕಲೆ, ಸಾಹಿತ್ಯ, ಸಂಸ್ಕೃತಿ ಮೇಲೆ ಹೆಚ್ಚು ಒಲವು ನನಗೆ ಮೂಡಿತು. ಅದು ಮೂಡ್ದಾದ್ಮೇಲೆ ಹಾಗೆ ನಮ್ಮ ತಂದೆಗೆ ಅಕ್ಷರದ ಮೇಲೆ ಬಹಳ ಪ್ರೀತಿ. ಶಿಕ್ಷಣ ಕಲಿಬೇಕು, ಸಮಾಜದಲ್ಲಿ ಒಬ್ಬ ಮನುಷ್ಯರಾಗಿ ಎದ್ದು ನಿಲ್ಲಬೇಕು, ಅಕ್ಷರ ಒಂದೇ ಈ ಜಾತಿಯ ಇಂದ ಬಿಡುಗಡೆ ಹೊಂದಲಿಕ್ಕೆ ಒಂದು ಮಾರ್ಗ, ಅದಕ್ಕೆ ನೀವೆಲ್ಲ ಓದಬೇಕಂತ ಹೇಳಿ ತನಗಿದ್ದ 13 ಮಕ್ಕಳನ್ನು, 13 ಮಕ್ಕಳು, ಅದರಲ್ಲಿ ಅವ್ರ ಮೂಲತಃ ತನ್ನ ತಮ್ಮನಿಗೂ ಹೆಚ್ಚು ಓದ್ಸೋಕ್ಕೆ ಕಷ್ಟಪಟ್ಟಿದ್ದರು. ತನ್ನ ಚಿಕ್ಕಪ್ಪನ ಮಗನಿಗೂ ಓದಿಸಂಥ ನಮ್ಮ ತಂದೆ, ನನ್ನ ಮಕ್ಕಳು ಓದಲಿ ಅಂತೇಳಿ ನಮಗೆಲ್ಲ ಶಾಲೆಗೆ ಹಾಕಿದರು. ನಾವು ಆಶ್ರಮ ಶಾಲೆ, ಸರ್ಕಾರಿ ಸಮಾಜ ಕಲ್ಯಾಣ ಇಲಾಖೆ ಆಶ್ರಮ ಶಾಲೆಯಲ್ಲಿ ಓದಿದ್ದೀವಿ. ಇಡೀ ಬದುಕೆಲ್ಲ ಹಾಸ್ಟೆಲ್ಲೇ ಓದಿದ್ದು ನಾವು. ಹಾಗೆ ಓದು ಶುರುವಾದ ಮೇಲೆ SSLC pass ಆದೆ, PUC pass ಆದೆ, BA ಮುಗಿಸಿದೆ. ಹೀಗೆ ಏನೋ ಒಂದು ತಂದೆಯ ಪ್ರೋತ್ಸಾಹದಿಂದ MA ಓದಲಿಕ್ಕೂ ಹೋದೆ. ಹೀಗೆ MA ಓದಿದ ಮೇಲೆ, MA ಓದುವಾಗ ನಮಗೆ ಕಲಿಸಿದ ಗುರುಗಳ ಪ್ರಭಾವ ಸ್ವಲ್ಪ ಹೆಚ್ಚಾಯಿತು. ಅವ್ರು ಬರೆಯೋದು, ಅವ್ರ ಪುಸ್ತಕ, ಅವ್ರ ಲೇಖನಗಳ ನಾವು ನೋಡ್ತಿರ್ಬೇಕಾದ್ರೆ ನಾವು ಯಾಕೆ ಬರೀಬಾರ್ದು ಅಂತ ಇಂಥದ್ದೊಂದು ಮನಸ್ಥಿತಿ ಸಹಜವಾಗಿ ನಮ್ಮಲ್ಲಿ ಅಂಕುರಿಸ್ತು. ಓದಬೇಕಲ್ಲ, ನಾವು ಬರಿಬೇಕಲ್ಲ, ಅವ್ರ ಹಂಗೆ ಆಗಬೇಕಲ್ಲ ಅಂತ. ವಿಶೇಷವಾಗಿ ನನಗೆ ಬಂಡಾಯ ಸಾಹಿತಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಮತ್ತು ನನ್ನ PhD ಮಾರ್ಗದರ್ಶಕ PK Khandoba, ಅನೇಕ ಗುರುಗಳಿದ್ದರು. ಇವರೆಲ್ಲ ಹೆಚ್ಚು ನಮಗೆ ಪ್ರಭಾವ ಬೀರಿದರು. ಅದ್ರ ಜೊತೆಗೆ ಅಧ್ಯಯನ ಸಂಸ್ಥೆಗೆ ನಾಡಿನ ಅನೇಕ ಹಿರಿಯ ಲೇಖಕರು ಬರ್ತಾಯಿದ್ರು. ವಿದ್ಯಾರ್ಥಿಯಾಗಿದ್ದು ಅದನ್ನು ನೋಡಿ ನಾವು ಬರಿಬಹುದಲ್ಲ ಅಂತ ಹೇಳಿ ಪ್ರಯತ್ನಪಟ್ಟು ರಿಸರ್ಚ್ಗೆ ಸೇರ್ಕೊಂಡಿವಿ. ರಿಸರ್ಚ್ಗೆ ಸೇರಿದಾಗ ಬರವಣಿಗೆ ಮತ್ತು ಹೆಚ್ಚು ರೂಢಿಸಿಕೊಳ್ಳುವಂಥ ಸಂದರ್ಭ ಬಂತಾವ.
ಈ ಸಾಹಿತ್ಯ ಯಾತ್ರೆಯಲ್ಲಿ ನಿಮಗೆ ತುಂಬ ಪ್ರೇರಣೆ ಆದಂಥವ್ರು ಯಾರು ಸರ್?
ನನಗೆ ಸಾಹಿತ್ಯ ಯಾತ್ರೆಯಲ್ಲಿ ಎರಡು ಹಂತದಲ್ಲಿ ಹೇಳ್ಬೋದು. ಒಂದು ಬದುಕು ಪ್ರೇರಣೆ ಆಯಿತು, ಎರಡನೇದ್ದು ನನ್ನ ಗುರುಗಳು. ಗುರುಗಳು ಅವ್ರಂಗೆ ಬರೀಬೇಕು ಅನ್ನೋ ಚಿಂತನೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿರ್ಬೇಕಾದ್ರೆ ಬಾಬಾ ಸಾಹೇಬ್ರು ಎಷ್ಟು ಕಷ್ಟಪಟ್ಟು ಬಂದ ಮೇಲೆ ಬಂದರು, ಬರೆದ್ರಲ್ಲ, ಇಷ್ಟೆಲ್ಲ ಮಾಡಿದ್ರಲ್ಲ, ನಾವು ಬರೀಬೇಕು ಅನ್ನೋ ಕಾರಣಕ್ಕೆ ಈ ಬದುಕು, ಗುರುಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಮೂರನ್ನು ಇಟ್ಕೊಂಡು ನಾವ್ಯಾಕೆ ಸಾಧನೆ ಮಾಡಬಾರ್ದು ಅನ್ನೋ ಭಾವನೆಯಿಂದ ಏನಾದರೂ ಒಂದು ಬದುಕು ಕಟ್ಕೊಳ್ಬೇಕು ಅನ್ನೋ ವಿಚಾರದಿಂದ ಹಾಗೆ ಓದ್ತಾ ಹೋದ್ವಿ. ಹಾಗೆ ಓದ್ತಾ ಹೋದಾಗೆ ಅಂಬೇಡ್ಕರ್ ಅವ್ರ ಮೂಲಕ ಇಡೀ ಜಗತ್ತು ತೆರ್ಕೊಳ್ತಾ ಹೋಯ್ತು. ನಮಗೆ ಈ ಭಾರತವನ್ನು ನಾವು ಭಾಳ ಮುಖ್ಯವಾಗಿ ಭಾಳ ಜನ ಹೇಳ್ತಿರ್ತಾರೆ, ಗಾಂಧಿಯೊಬ್ಬರ ಕಣ್ಣಿನಿಂದ ಭಾರತ ನೋಡಿದ್ರೆ ಅರ್ಥ ಆಗೋದಿಲ್ಲ, ಹಾಗೆ ಅಂಬೇಡ್ಕರ್ ಅವ್ರ ಕಣ್ಣಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಣ್ಣಿಂದ ಭಾರತವನ್ನು ನೋಡಬೇಕು ಅಂತ. ಸೊ ಇದೆಲ್ಲ ಪರಿಸರದ ಮಧ್ಯ ಮತ್ತು ವಿಶ್ವವಿದ್ಯಾಲಯವು ಕೂಡ ನಮಗೆ ಬಹಳ ಸಹಕಾರಿಯಾಯಿತು. ವಸತಿ ನಿಲಯ, ಚಳವಳಿ, ಹೋರಾಟ, ನ್ಯಾಯಕ್ಕಾಗಿ ಮಾಡುವ ನಮ್ಮ ಪ್ರಯತ್ನ, ಇವೆಲ್ಲವೂ ನೋಡಿ ನಮಗೆ ಇಲ್ಲಿ ಒಂದು ಬಹಳ ಮುಖ್ಯವಾಗಿ ಇವೆಲ್ಲವೂ ಇಟ್ಟುಕೊಂಡು ಇಲ್ಲಿ ಯಾಕೆ ಬಂದೀವಿ, ನಮ್ಮ ತಾಯಿ ತಂದೆ ಎದಕ್ಕೆ ಕಳಿಸಿದ್ದಾರೆ, ನಾವು ಏನು ಮಾಡಬೇಕು ಅನ್ನೋ ಪ್ರಜ್ಞೆ ಸದಾ ನಮಗೆ ಕಾಡ್ತಾ ಇತ್ತು. ಹೀಗಾಗಿ ಆ ಬರವಣಿಗೆಗೆ ಈ ಎಲ್ಲಗಳು ಪ್ರೇರಣೆ. ಅದು ಕ್ರಮೇಣ ದಲಿತ ಸಂಘರ್ಷ ಸಮಿತಿ, ಬಂಡಾಯ ಸಾಹಿತ್ಯ ಚಳವಳಿ, ದಲಿತ ಸಾಹಿತ್ಯ ಚಳವಳಿ ಇವೆಲ್ಲ ಸೇರಿಕೊಂಡು ನಾವು ಒಂದು ಕಡೆ ರೂಪಿಸ್ಕೊಳ್ಬೇಕಲ್ಲ ನಮ್ಮನ್ನು ನಾವು ಅಂಥೇಳಿ ಬರವಣಿಗೆಗೆ ಆರಂಭದಲ್ಲಿ ನಾನು ಬರೆದದ್ದು ಜಾನಪದದಲ್ಲಿ. ನನ್ನ MPhil ಪ್ರಬಂಧ ಆಗಿರ್ಬೋದು, PhD ಪ್ರಬಂಧ ಆಗಿರ್ಬೋದು, ನಾನು ಬರೆದಿದ್ದು, ಸಂಶೋಧನೆ ಮಾಡಿದ್ದು ಜಾನಪದದಲ್ಲಿ. ಯಾಕಂದರೆ ನನ್ನ ಕುಟುಂಬ ಜಾನಪದ ಕುಟುಂಬ. ಅದಾದ ಮೇಲೆ ಸಹಜವಾಗಿಯೇ ಅಂಬೇಡ್ಕರ್ ಅವರ ಚಿಂತನೆಗೆ ಪ್ರಭಾವಿತನಾಗಿ, ಬುದ್ಧ ಬಸವ ಅವರ ವಿಚಾರಗಳಿಗೆ ಪ್ರಭಾವಿತನಾಗಿ ಬರಲಿಕ್ಕೆ ಶುರು ಮಾಡಿದೆ. ಹಾಗೆ ಬರಿತಾ ಬರಿತಾ ಜಾನಪದ ಕ್ಷೇತ್ರದಿಂದ ಹೊರಗೆ ಬರ್ತಾ, ಅಂದರೆ ಅದನ್ನ ಇಟ್ಕೊಂಡೇ ಬರಿತಿರ್ಬೇಕಾದ್ರೆ ವೈಚಾರಿಕ ಕ್ಷೇತ್ರದಲ್ಲಿ ಹೆಚ್ಚು ತೊಡಕೊಂಡೆ. ವಿಮರ್ಶಾತ್ಮಕ ಲೇಖನಗಳು, ಸಾಮಾಜಿಕ ವಿಶ್ಲೇಷಣೆ, ಅದನ್ನು ಇಟ್ಕೊಂಡು ಬರಿತಾ ಹೋದೆ. ಆಮೇಲೆ ಹಾಗೆ ಕಥೆಗಳು ಬರದೆ, ಪ್ರಬಂಧಗಳು ಬರದೆ, ಹೀಗೆ ನನ್ನ ಬರವಣಿಗೆಯ ಜರ್ನಿ ಆರಂಭ ಆಯಿತು.
ಸರ್, ವೈಚಾರಿಕ ಪ್ರಜ್ಞೆ ಬೆಳೆಸಬೇಕಾದ್ರೆ ಈಗ ಕಡಿಮೆ ಆಗ್ತಿದೆ ಅನಿಸ್ತಿದೆ ಅಲ್ವಾ? ಸೊ ಅದನ್ನ ನೀವು ಏನಂತ ಹೇಳ್ತೀರಾ, ಹೇಗೆ ಬೆಳೆಸ್ಬೋದು ವೈಚಾರಿಕ ಪ್ರಜ್ಞೆನ ವಿದ್ಯಾರ್ಥಿಗಳಲ್ಲಿ ಎಲ್ಲರಲ್ಲೂ?
ಹೌದು, ವೈಚಾರಿಕ ಪ್ರಜ್ಞೆ ಅನ್ನೋದು ಎಲ್ಲೋ ಪುಸ್ತಕದಲ್ಲಿದೆ, ಇನ್ನೆಲ್ಲೋ ಇದೆ ಇಲ್ಲ ಅಂತಲ್ಲ, ನಮ್ಮ ಬದುಕಿನಲ್ಲೇ ವೈಚಾರಿಕ ಪ್ರಜ್ಞೆ ಇದೆ. ಆ ವೈಚಾರಿಕ ಸಾಂಪ್ರದಾಯಿಕ ಪ್ರಜ್ಞೆಯ ಭಾಗ ಇದೆಲ್ಲ ನಮ್ಮ ಮನುಷ್ಯನಲ್ಲಿ, ಅದು ಸರಿಸಬೇಕು. ಸರಿಸಿ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು. ವೈಚಾರಿಕ ಪ್ರಜ್ಞೆ ಅಂದ್ರೇನು? ನಾನು ಬದುಕಬೇಕು, ನನ್ನ ಎದುರಿನವನು ಬದುಕಬೇಕು ಅನ್ನೋ ಮನಸ್ಥಿತಿ ನಮಗಿರಬೇಕು. ಆದರೆ ಭಾರತದ ಮನಸ್ಥಿತಿಯೊಳಗೆ ಏನಿದೆ ಅಂದರೆ, ಭಾರತದ ಮನಸ್ಥಿತಿ ಅಂದರೆ ಭಾರತೀಯರ ಮನಸ್ಥಿತಿಯೊಳಗೆ ಈ ಚಾತುರ್ವರ್ಣ ಜಾತಿ ವ್ಯವಸ್ಥೆ ಅನ್ನೋದು ತುಂಬ ಅಪಾಯಕಾರಿ. ಈ ಚಾತುರ್ವರ್ಣ ಜಾತಿ ವ್ಯವಸ್ಥೆಯಿಂದ ಹೊರಗೆ ಬಂದಾಗ ಅವರು ಮನುಷ್ಯರೇ, ಎದುರಿಗಿರೋರು ಮನುಷ್ಯರೇ, ಇಲ್ಲಿರೋರು ಮನುಷ್ಯರೇ, ನಾವೆಲ್ಲರೂ ಮನುಷ್ಯರು ಒಂದಾಗಿ ಬದುಕಬೇಕು ಅನ್ನೋದು ಭಾಳ ಮುಖ್ಯವಾಗಿ ಬೆಳೆಸ್ಕೊಳ್ಬೇಕು. ದುರಾದೃಷ್ಟವಶಾತ್ ಸಾಂಪ್ರದಾಯಿಕತೆ ನಮ್ಮ ದೇಶದಲ್ಲಿ ಬಂದಿದೆ, ಅದರೊಳಗೆ ಜಾತಿ, ಅಸಮಾನತೆ, ಅಸ್ಪೃಶ್ಯತೆ ಸೇರ್ಕೊಂಡ್ಬಿಟ್ಟಿದೆ. ಇವೆಲ್ಲ ಬದಲು ಮಾಡಬೇಕು ಅಂದರೆ ನಾವು ಬುದ್ಧನ ಓದಬೇಕು, ಬಸವಣ್ಣ ಓದಬೇಕು, ಬಸವಾದಿ ಶರಣರು ಓದಬೇಕು, ಕನಕ ಪುರಂದರರು ಓದಬೇಕು, ಅಂಬೇಡ್ಕರ್, ಪೆರಿಯಾರ್, ಲೋಹಿಯಾ, ಇವರೆಲ್ಲರನ್ನು ಓದೋ ಮೂಲಕ ಅವರು ನಮ್ಮ ಎದುರಿಗೆ ಬಾಳಿ ಬದುಕಿ ಹೋಗಿದ್ದಾರೆ.
ಅದಲ್ಲದೆ ಕುವೆಂಪು ಅಂತ ಮಹಾನ್ ಕವಿ ಕೂಡ ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಇಡೀ ಸಾಹಿತ್ಯ ಚರಿತ್ರೆಯಲ್ಲಿ ಪಂಪನಂಥವರು ಅನೇಕ ಜನ ಈ ಮನುಷ್ಯ ಜಾತಿ ಬಗ್ಗೆ, ಬದುಕಿನ ಬಗ್ಗೆ ಬೋಧನೆ ಮಾಡಿದ್ದಾರೆ. ಹಾಗೆ ಬದುಕು ಕೂಡ ಹೋಗಿದ್ದಾರೆ. ಸೊ ಅದು ಭಾಳ ಮುಖ್ಯವಾಗಿ ನಾವು ಸಾಂಪ್ರದಾಯಿಕತೆಯಿಂದ ಹೊರಗೆ ಬಂದು, ಸಾಂಪ್ರದಾಯಿಕತೆ ಅಂತಂದರೆ ನಮ್ಮದು ವ್ಯವಸ್ಥೆಯನ್ನು ವಿರೋಧಿಸೋದಂತ, ನಮ್ಮ ಇಡೀ ಬದುಕನ್ನು ವಿರೋಧಿಸೋಂತಲ್ಲ. ಬದುಕಿನಲ್ಲಿ ಜನಪ್ರೀತಿ, ಮನುಷ್ಯ ಪ್ರೀತಿಯನ್ನು ಇಟ್ಟುಕೊಂಡು ನಾವು ಬದುಕಬೇಕಾಗಿದೆ. ಆ ಮನುಷ್ಯ ಪ್ರೀತಿಯೊಂದಿದ್ದರೆ ನಮ್ಮಲ್ಲಿರುವ ಸಾಂಪ್ರದಾಯಿಕತೆ, ಮೌಢ್ಯತೆ, ಈ ಜಾತಿಗಳು ಹೋಗ್ಲಿಕ್ಕೆ ಸಾಧ್ಯ.
ಈ ಜಾತಿ ವ್ಯವಸ್ಥೆ ಈಗಲೂ ಇರೋದಕ್ಕೆ ಕಾರಣ ಏನಂತೀರಾ ಸರ್ ನೀವು?
ಅದು ಮನುಷ್ಯನ ಮನಸ್ಥಿತಿ. ನಮಗೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೊಂದು ಜಾತ್ಯತೀತವಾಗಿ ನೆಲೆಯ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಹೇಳ್ತಾರೆ, we the people of India ಅಂತ ಹೇಳ್ತಾರೆ. We the people of India ಅಂದರೆ we the people of India ಅಂತ ಹೇಳಿದಾಗೂ ಕೂಡ ನಾವು we the people of Indian Hindu ಅಂತ ಹೇಳಲ್ಲ, ಮುಸ್ಲಿಂ ಅಂತ ಹೇಳಲ್ಲ, ಕ್ರೈಸ್ತ ಬೌದ್ಧ ಅಂತ ಹೇಳೋದಿಲ್ಲ. ನಾವು ಯಾವುದೇ ಧರ್ಮದವರಿದ್ದರೂ ಕೂಡ we the people of India, ನಾವು ಭಾರತೀಯರು ಅಂತಕ್ಕಂಥದ್ದು. ಈ ಭಾರತೀಯರ ಮನಸ್ಥಿತಿ, ಭಾರತೀಯ ಮನಸ್ಥಿತಿ ನಮಗೆ ಬರಬೇಕು. ಭಾರತ ಅನ್ನೋದು ಯಾವುದೋ ಒಂದು ಸಮುದಾಯದ್ದು ಅಲ್ಲ, ಒಂದು ಜನಾಂಗದ್ದು ಅಲ್ಲ. ಇಲ್ಲಿ ಭಾರತದಲ್ಲಿ ಬದುಕುವ ಎಲ್ಲರ ದೇಶ ಇದು. ಆ ಎಲ್ಲರ ದೇಶ ಆಚರಣೆ ಸಂಪ್ರದಾಯಗಳು ಬೇರೆ ಬೇರೆ ಇಲ್ಲ ಅಂತ ಹೇಳೋದಿಲ್ಲ. ಅವು ನಮ್ಮ ಮನೆಯೊಳಗಡೆನೇ ಇಟ್ಕೋಬೇಕು. ಹೊರ ಬಂದಾಗ ನಾವೆಲ್ಲ ಭಾರತೀಯರಾಗಿ ಬದುಕಬೇಕಾಗ್ತದೆ. ಹೆಣ್ಣು ಗಂಡು ಅನ್ನೋ ತಾರತಮ್ಯ ಇರಬಾರ್ದು. ಅದು ದೈವದ ಹೆಸರಿನಲ್ಲಿ ಆರೋಪ ಮಾಡ್ತೀವಿ ನಾವು, ದೇವ್ರು ಹಿಂಗೆ ಹೇಳಿದ್ದಾನೆ, ದೇವ್ರು ಹಿಂಗೆ ಹೇಳ್ತದೆ ಅಂತ ಹೇಳಿ. ಅದಕ್ಕೆ ಬಾಬಾ ಸಾಹೇಬ್ರು ಒಂದು ಕಡೆ ಹೇಳ್ತಾರೆ, ಮನುಷ್ಯ ದೇವರ ಕಣ್ಣಲ್ಲಿ ಮನುಷ್ಯರೆಲ್ಲರೂ ಸಮಾನರು ನನಗೆ ಬೇಕಾಗಿಲ್ಲ, ಮನುಷ್ಯರ ಕಣ್ಣಲ್ಲಿ ಎಲ್ಲರೂ ಸಮಾನರು ಅನ್ನೋದು ಬೇಕು ಅಂತ ಹೇಳ್ತಾರೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರಾಗಿ ಬದುಕಬೇಕು ಅಂತ ಸಂವಿಧಾನದ ಆಶಯ ಅದನ್ನೇ. ನಾವೆಲ್ಲರೂ we the people of India ಅಂತ ಹೇಳುವಾಗ ನಾವೆಲ್ಲರೂ ಕೂಡಿ ಬಾಳಬೇಕು, ಕೂಡಿ ಬದುಕಬೇಕು, ಈ ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯಿಂದ ಬಿಟ್ಟು ಹೊರಗೆ ಬರಬೇಕು ಅನ್ನೋದೇ ಸಂವಿಧಾನ ಹೇಳ್ತದೆ.
ಸರ್, ಈಗ ಬಸವತತ್ವ ನಾವೆಲ್ಲ ಶರಣರನ್ನು ಓದ್ಕೊಂಡ್ ಬಂದಿರೋರು, ಎಲ್ಲ ಪಾಲಿಸ್ತಿರೋರು. ಬಟ್ ಬಸವತತ್ವ ಹೇಳೋರು ತುಂಬ ಜನ ಪಾಲಿಸಲ್ಲ ಅಂತಾರೆ, ಅದಕ್ಕೆ ನೀವೇನು ಹೇಳ್ತೀರಾ?
ಅದೇ ದೊಡ್ಡ ಸಮಸ್ಯೆ ಆಗಿರೋದು ಈಗ. Not only ಬಸವಣ್ಣನ ತತ್ವ ಪಾಲಿಸೋರು, ಬುದ್ಧನ ತತ್ವ ಪಾಲಿಸೋರು, ಅಂಬೇಡ್ಕರ್ ತತ್ವ ಪಾಲಿಸೋರು ಅಷ್ಟೇ ಅಲ್ಲ, ಯಾರ್ಯಾರ ಅನುಯಾಯಿಗಳು ನಾವಿದ್ದೀವೋ, ಯಾರ್ಯಾರ ತತ್ವಗಳು ನಾವು ಪಾಲಿಸ್ತಾ ಇದ್ದೇವೋ, ಓದ್ಕೊಳ್ತಾ ಇದ್ದೀವೋ, ಹಾಗೆ ನಾವು ಬದುಕ್ತಾ ಇಲ್ಲ. ಬಸವ ಇವನಾರವ ಇವನಾರವ ಇವನಾರವೆಂದೆನಿಸಿದ ಇವ ನಮ್ಮವ ಅಂತ ಹೇಳಿದ್ರು. ನಾವು ಯಾರು ಇವತ್ತು ನಮ್ಮವರು ಅಂತ ಇಲ್ಲ. ನಾವು ಭಾಳ ಮುಖ್ಯವಾಗಿ ಬಸವಣ್ಣನ, ಅಂಬೇಡ್ಕರ್ ಅವರನ್ನು ಭಾವಚಿತ್ರಗಳು ಮಾತ್ರ ನಮ್ಮದನ್ನಾಗಿ ಮಾಡ್ಕೊಂಡಿದ್ದೀವಿ. ಅವರವರ ಭಾವಚಿತ್ರಗಳು ಮಾತ್ರ ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಮಠಗಳಲ್ಲಿ ಹಾಕ್ಕೊಂಡಿದ್ದೀವಿ. ಅವರವರ ತತ್ವಗಳಿಗೆ ನಾವು ಗೌರವ ಕೊಡ್ತಾ ಇಲ್ಲ. ಅವ್ರ ವಚನಗಳ ಆಶೆ ಏನಿದೆ ಅದನ್ನು ನಾವು ಪಾಲಿಸ್ತಾ ಇಲ್ಲ. ಇನ್ಕ್ಲೂಡಿಂಗ್ ನಾನು ಇಟ್ಕೊಂಡೇ ಹೇಳ್ತಾ ಇದ್ದೀನಿ. ನಾವೀಗ ಅವಕಾಶಕ್ಕಾಗಿ ಅಂಬೇಡ್ಕರ್ ಅವ್ರನ್ನ ಬಳಸ್ಕೊಳ್ಳೋರು ಇದ್ದೀವಿ, ಅವಕಾಶಕ್ಕಾಗಿ ಬಸವಣ್ಣವ್ರು ಬಳಸ್ಕೊಳ್ಳೋರು ಇದ್ದೀವಿ, ಅವಕಾಶಕ್ಕಾಗಿ ಗಾಂಧಿಯವ್ರನ್ನ ಬಳಸ್ಕೊಳ್ಳೋರು ಇದ್ದೀವಿ ನಾವು. ಸೊ ಆ ಕಾರಣಕ್ಕಾಗಿ ಇವರ ಆಸೆಗಳನ್ನ ಇಟ್ಕೊಂಡು ನಾವು ಬದುಕಬೇಕು, ಆ ಕಡೆ ಪ್ರಯತ್ನ ಮಾಡೋಕೆ ಹೋಗಲಿಕ್ಕೆ. ಭಾಳ ಜನ ಹೇಳ್ತಾರೆ ಈ ಬದುಕಿನಿಂದ ನಾವು ವಿಮೋಚನೆ ಅಂದರೆ ಈ ಸಾಂಪ್ರದಾಯಿಕತೆ, ಜಾತಿ ವ್ಯವಸ್ಥೆ ವಿಮೋಚನೆ ಆಗ್ಬೇಕು, ಶೂನ್ಯದ ಕಡೆ ಹೋಗಬೇಕು ಅಂತ ಹೇಳ್ತಾರೆ.
ನಾವೆಲ್ಲರೂ ಹೇಳೋದಂದರೆ ನಮ್ಮ ಸಾಂಸಾರಿಕ ಜವಾಬ್ದಾರಿಗಳನ್ನು ಕಳ್ಕೊಳ್ತಾನೆ ಅಥವಾ ಈ ಜಾತಿಯ ಮನಸ್ಥಿತಿಯನ್ನು ಕಳ್ಕೊಳ್ತಾನೆ, ಶೂನ್ಯದ ಕಡೆ ಹೋಗಬೇಕು ಅಂತ. ನಾವೆಲ್ಲರೂ ಒಂದು ಕಡೆ ಒಂದು ಆಗುವ ಕಡೆ ಹೊರಡಬೇಕು, ನಾವೆಲ್ಲರೂ ಒಂದು ಅನ್ನೋ ಕಡೆ ಹೊರಡಬೇಕು. ಇಲ್ಲಿ ಕೂತಾಗ ನಾವೆಲ್ಲರೂ ಒಂದು, ಹೊರಗೆ ಹೋದಾಗ ಬೇರೆ ಜಾತಿ ಧರ್ಮ ಅನ್ನೋ ಮನಸ್ಥಿತಿ ಬಂದರೆ ಒಳ್ಳೆ ಭಾರತ ಕಟ್ಟಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಭಾರತಕ್ಕೆ
ನಮ್ಮ ದೇಶದಿಂದ ಈ ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಸರ್ ನೀವು?
ಅದೇ ಜಾತಿ ದೇಶದ್ದು ಈ ಅಪಾಯ ಎಷ್ಟಿದೆ ಅಂದರೆ, ಜಾತಿ ಇತ್ತೀಚಿನ ದಿನಮಾನಗಳು ನೋಡಿದ್ರೆ ಜಾತಿ ಹೋಗಲ್ಲ ಅನ್ನೋ ಒಂದು ಆತಂಕ ನಮಗೂ ಹುಟ್ಟುತ್ತಾ ಇದೆ. ಯಾಕಂದರೆ ಜಾತಿ ವಿಷ ಇದ್ದ ಹಾಗೆ ಅದು. ನೋಡಿ, ಮನುಷ್ಯ ಅಂದರೆ ಮನುಷ್ಯನ ಈ ದೇಹಕ್ಕೆ ಭಾರತವನ್ನು ಹೋಲಿಸ್ಬೋದು. ಮನುಷ್ಯ ಒಂದು ಕೈನೋ ಕಾಲು ಸರಿ ಇಲ್ಲ ಅಂದರೆ ಅಂಗಊನ ಮನುಷ್ಯ ಅಂತ ಕರೀತಾರೆ ಅವನಿಗೆ. ಭಾರತಕ್ಕೆ ಪರಿಪೂರ್ಣ ಭಾರತ ಆಗಬೇಕಂದ್ರೆ ಜಾತಿ ಹೋಗಬೇಕು. ಭಾರತದಲ್ಲಿ ಅಸ್ಪೃಶ್ಯತೆ ಅನ್ನೋದೊಂದು ಕಳಂಕ ಇರೋದ್ರಿಂದ ಅದು ಭಾರತ ಅಂಗಊನವಾಗಿ ಉಳಿದಿದೆ. ಆ ಅಂಗಊನತೆ ಕಳ್ಕೋಬೇಕು ಅಂದರೆ ಅಸ್ಪೃಶ್ಯ ಸ್ಪೃಶ್ಯ ಅನ್ನೋ ಭೇದ ಭಾವ ಹೋಗಬೇಕು. ಅದು ಎಲ್ಲಿವರೆಗೆ ಹೋಗೋದಿಲ್ಲೋ ಆ ಭಾರತ ಅಂಗವಿಕಲವಾಗಿ ಜಗತ್ತಿನೆದುರಿಗೆ ಕಾಣಿಸ್ತದೆ.
ಇದೆಲ್ಲ ಹೋಗಬೇಕು ಅಂದರೆ ಈಗ ನೀವು ಜನರಿಗೆ ನೀವು ತಲುಪಿಸ್ಬೇಕು ಅಂದರೆ ಓದು, ಬರಹ, ಮಾತು ಈ ಮೂರು ಮಾಧ್ಯಮಗಳಲ್ಲಿ ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೆ? ನೀವು ಜನರನ್ನ ಬೇಗ ತಲುಪ್ಬೋದು, ಅವ್ರನ್ನ ಬದಲಾವಣೆ ತರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಖಂಡಿತವಾಗ್ಲೂ ಓದು ಬರಹ ಇದೆಯಲ್ಲ, ಈ ಓದು ಬರಹದ ಜೊತೆಗೆ ಪ್ರಾಥಮಿಕ ಹಂತದಿಂದ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ಕಲಿಸ್ತಾನೆ ಬರ್ತಾ ಇದ್ದಾರೆ. ಅದನ್ನು ಪಾಲಿಸೋದು ಬಹಳ ಮುಖ್ಯವಾಗಿ ಆಗಬೇಕಾಗಿದೆ ಇವತ್ತು. ನಾವೆಲ್ಲಿ ಪಾಲಿಸ್ತಾ ಇದ್ದೀವಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಅದನ್ನು ಮಾಡ್ತಾ ಇದ್ದೀವಾ? ಬಸವಣ್ಣ ಹೇಳಿದ್ರೆ ಅದನ್ನು ಮಾಡ್ತಾ ಇದ್ದೀವಾ? ಗಾಂಧಿ ಹೇಳಿದ್ದನ್ನು ನಾವು ಮಾಡ್ತಾ ಇದ್ದೀವಾ? ಮಾಡಿಲ್ಲ ಪೂರ್ಣ ಅಂತ ನಾನು ಹೇಳೋದಿಲ್ಲ, ಪ್ರಭಾವ ಆಗಿದೆ. ಆ ಕಾಲದಿಂದ ಈ ಕಾಲದ 75 ವರ್ಷಗಳಲ್ಲಿ ತಕ್ಕ ಮಟ್ಟಿನ ಬದಲಾವಣೆ ಆಗಿದೆ. ಆದರೆ ಇತ್ತೀಚೆಗೆ ಒಬ್ಬ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾನೆ. ಹೀರೋ ಹೊಂಡಾನೋ ಕಾರು ತಗೊಂಡು ನನ್ನ ರೋಡ್ ಮೇಲೆ ಹೋಗ್ತಾನೆ ಒಬ್ಬ ದಲಿತ ಅಂದರೆ ಅವನ್ನ ಹೊಡಿತಾರೆ, ಅಪಮಾನ ಮಾಡ್ತಾರೆ. ಮತ್ತು ಇಂಥವುದೊಂದು ದೊಡ್ಡ ಸೆಕ್ಯುಲರ್ ಕಂಟ್ರಿಯೊಳಗೆ ಒಂದು ವಿಶಾಲ ಜಗತ್ತಿಗೆ ಸೈಂಟ್ಸ್ ಕೊಟ್ಟಿರ್ತಕ್ಕಂಥ ದೊಡ್ಡ ದೇಶ ಇದು, ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳನ್ನು ಕೊಟ್ಟಿರ್ತಕ್ಕಂಥ ದೇಶ ಇದು. ಇಂಥ ದೇಶದಲ್ಲಿ ಇಂಥ ಆಧುನಿಕ ಯುಗದಲ್ಲೂ ಕೂಡ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಮೇಲೆ ಆ ರೀತಿ ಅಪಮಾನ ಮಾಡ್ತಾನೆ ಅನ್ನೋದಾದರೆ ಎಲ್ಲಿದೆ ಮಾನವೀಯತೆ, ಎಲ್ಲಿದೆ ಮನುಷ್ಯ ಸಂಬಂಧಗಳು ನಮ್ಮಲ್ಲಿ? ಹಾಗೆ ಈ ನಿತ್ಯ ನಮ್ಗೆ ಗೊತ್ತಿಲ್ಲ, ಭಾರತದಾದ್ಯಂತ ಎಷ್ಟು ನಡೀತಾವೋ ಗೊತ್ತಿಲ್ಲ. ಆ ಕಾರಣಕ್ಕೆ ಇದು ಬಹಳ ಮುಖ್ಯವಾಗಿ ಯಾರೋ ಕಲಿಸೋದ್ರಿಂದ ಬರೋದಿಲ್ಲ, ಯಾರೋ ಕಲಿಸೋದ್ರಿಂದ ಬರೋದಿಲ್ಲ, ಇದು ಸಂಸ್ಕಾರದಿಂದ ಬರ್ತದೆ. ಎಂಥ ಸಂಸ್ಕಾರ? ನಾನು ಮನುಷ್ಯ ಅನ್ನೋದು. ರಸ್ತೆ ಮೇಲೆ ನಾವು ಹೊರಡುವಾಗ ಪ್ರಾಣಿ ನಿಂತು ಹೋಗುತ್ತೆ,
ಹ್ಮ್.
ಹಸುವೋ ಎಮ್ಮೆನೋ ಬಂದರೆ ವಾಹನ ಬರ್ತದೆ, ನಿಲ್ತದೆ, ದಾಟ್ತದೆ, ಅದಕ್ಕೆ ಪ್ರಜ್ಞೆ ಇದೆ. ಇವನು ಮನುಷ್ಯನೇ, ನಾನು ಮನುಷ್ಯನೇ ಅನ್ನೋ ಪ್ರಜ್ಞೆ ಈ ಮನುಷ್ಯನಿಗೆ ಯಾಕೆ ಬರ್ತಾ ಇಲ್ಲ ಅನ್ನೋ ಆತಂಕ ನಮ್ಮಂಥ ಬರಹಗಾರರಿಗೆ ಭಾಳ ಕಾಡ್ತಾ ಇದೆ. ಅದು ಯಾವಾಗ ಬದಲಾಗೋದು ಅಂದರೆ ನಾವು ಪರಿಪೂರ್ಣ ಆಗೋದು ಯಾವಾಗ? ನ್ಯೂನ್ಯತೆಗಳಿದಾವಿಲ್ಲ ಅಂತ ಹೇಳೋದಿಲ್ಲ. ಆ ಎಷ್ಟು ದಿವಸ ಆ ನ್ಯೂನ್ಯತೆಗಳನ್ನೇ ನಮ್ಮ ಮಾನದಂಡ ಅಂತ ಇಟ್ಕೊಳ್ಳೋದು, ಅದನ್ನು ದಾಟಿ ಹೋಗ್ಬೇಕಲ್ಲ.